ಎಲ್ಲರಿಗೂ ನಮಸ್ಕಾರ. ನಿಜವಾಗಿ ನಮ್ಮ ವೇದಿಕೆ ನೋಡುವಾಗ ಎಷ್ಟು ಖುಷಿ ಆಗುತ್ತೆ ನೋಡಿ. ಎಲ್ಲ ಸೌಹಾರ್ದತೆ ಇರುವುದು ಈ ವೇದಿಕೆಯಲ್ಲಿ. ಅದೇ ಹೇಳುದು, ಕ್ರೀಡಾ ಕ್ಷೇತ್ರ ಅಂದರೆ ಎಲ್ಲಕ್ಕಿಂತ ಅತ್ಯಂತ ಸುಂದರವಾಗಿರುವುದು. ಇಲ್ಲಿ ಜಾತಿ ಮತ ಭೇದ ಯಾವುದೂ ಇರುವುದಿಲ್ಲ. ಒಂದೇ ಜಾತಿ ಅಂದರೆ ಕ್ರಿಕೆಟ್ ಆಡಬೇಕು. ಕ್ರೀಡೆ ಮಾತ್ರ ಒಂದು ಜಾತಿ. ಆ ಕ್ರಿಕೆಟಲ್ಲಿ ಇರುವಂಥ ಒಂದು ತಂಡ, ಅದರಲ್ಲಿ ಯಾವ ಜಾತಿ ಆಡ್ತಾನೆ ಅಂತ ಮುಖ್ಯ ಅಲ್ಲ, ಆ ತಂಡದವರಿಗೆ ಗೆಲುವು ಮುಖ್ಯ ಆಗಿರ್ತದೆ. ಅದಕ್ಕೆ ಹೇಳೋದು ಈ ಕ್ರೀಡೆ ಎಷ್ಟು ಸುಂದರ ಅಂತ. ನೀವು ವೇದಿಕೆಯಲ್ಲಿ ನೋಡಿ, ಎಲ್ಲ ಜಾತಿಯವರಿದ್ದಾರೆ. ಅದಕ್ಕೆ ಬಹಳ ಸುಂದರ ಎಲ್ಲ ಕ್ಷೇತ್ರಕ್ಕಿಂತ. ಈಗ ನಮ್ಮ ಗಫೂರ್ ಸಾಹೇಬ್ ಹೇಳಿದಾಗೆ ಅವರು ರಾಜಕೀಯ ವ್ಯಕ್ತಿಯವರು. ಆ ರಾಜಕೀಯಕ್ಕಿಂತ ಎಲ್ಲದಕ್ಕಿಂತ ವಿಭಿನ್ನ ನಮ್ಮ ಈ ಕ್ರೀಡಾ ಕ್ಷೇತ್ರ. ಅದಕ್ಕೆ ನಿಜವಾಗಿ ಹೇಳಬೇಕಂದ್ರೆ ನ್ಯಾನೋ ಕಪ್ ಮಾಡಿದಂಥ ಎಲ್ಲ ನನ್ನ ಸ್ನೇಹಿತರಿಗೂ ನಿಜ ಶುಭ ಹಾರೈಸ್ತಿದ್ದೇನೆ. ಯಾಕಂದ್ರೆ ಈ ಗಂಗೊಳ್ಳಿ ಪರಿಸರದಲ್ಲಿ ನಾವು ಮೊದಲು ಚಕ್ರವರ್ತಿ ಆಡ್ತಾ ಇರುವಾಗ ನಮ್ಮ ತಂಡದಲ್ಲಿ ಶಾಹಿದಂಥ ಒಂದು ಉತ್ತಮ ಆಟಗಾರ, ಹರೀಶ್ನಂಥ ಉತ್ತಮ ಆಟಗಾರ ಅಂತ ತಂಡದಲ್ಲಿ ಆಡಿದ್ದಾರೆ. ಹಾಗೂ ನಂಗೆ ಇಲ್ಲಿ ನೆನಪು ಬರೋದು, ನಮ್ಮನ್ನು ಸಣ್ಣದಿರುವಾಗ ನಮ್ಮ ಮಂಗಳೂರಿಗೆಲ್ಲ ಕ್ರಿಕೆಟ್ ಕರ್ಕೊಂಡು ಅಬ್ಬು ಸಾಲಿ ಬಗ್ಗೆ. ಅವ್ರು ಇತ್ತೀಚೆ ಅವ್ರು ನಮ್ಮೊಂದಿಗಿಲ್ಲ, ಆದರೆ ಅವರ ಸ್ಮರಣೆ ನಾವು ಮಾಡಲೇಬೇಕು. ಯಾಕಂದ್ರೆ ರಾಯಲ್ ಗಂಗೊಳ್ಳಿ ಕಟ್ಟಿ ಬೆಳೆಸಿದಂಥ ಒಂದು ಆಟಗಾರ ಅಬ್ಬು ಸಾಲಿ ಅವರು. ಅವರು ನಿಜವಾಗಿ ಒಬ್ಬ ಕ್ರೀಡೆಗೆ ಒಂದು ಉತ್ತಮವಾದ ಒಂದು ವ್ಯಕ್ತಿ ಅವರು, ಸರಳ ವ್ಯಕ್ತಿ ಅಬ್ಬು ಸಾಲಿ ಅವರು. ಅವರು ನಮ್ಮನ್ನು ಸಣ್ಣದಿರುವಾಗ ಮಂಗಳೂರಿಗೆಲ್ಲ ಫೆಸ್ಟಿವಲ್ ಮ್ಯಾಚ್ ಇದ್ದಾಗೆಲ್ಲ ನಮ್ಮ ಕುಂದಾಪುರದ ನಮ್ಮನ್ನೆಲ್ಲ ಕರ್ಕೊಂಡೋಗಿ ಆಡಿಸಿದಂಥ ವ್ಯಕ್ತಿ ಅವರು. ಬಹಳ ಸಂತೋಷ ಆಗ್ತದೆ. ಇವತ್ತು ಜಾತಿ ಬಾಂಧವ್ಯಾಗಿ ಪಂದ್ಯಾಟ ಆಯೋಜಿಸ್ತೀರಿ, ನಾಳೆ ಓಪನ್ ಟು ಆಲ್ ಎಲ್ಲರಿಗೂ. ಇವತ್ತು ನಮ್ಮ ಪೊಲೀಸ್ ಮಿತ್ರರಿಗೂ ಕೂಡ ಎಕ್ಸಿಬಿಷನ್ ಮ್ಯಾಚನ್ನು ಆಯೋಜಿಸ್ತಾರೆ. ನಿಜವಾಗಿ ನಿಮ್ಗೆಲ್ಲರಿಗೂ ಕಲ್ಯಾಣ್ಸ್ ಅಲ್ಪೈನ್ಸ್ ಗಂಗೊಳ್ಳಿ ಮತ್ತು ನಮ್ಮ ನಾಡ ಒಕ್ಕೂಟ ಹಾಗೂ 100 ಕ್ರಿಕೆಟರ್ಸ್ ಇವರೆಲ್ಲರಿಗೂ ನಾನು ಅವರಿಗೆ ಕೃತಜ್ಞತೆ ಹಾಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಈ ಪಂದ್ಯಾಕೂಟ ಅತ್ಯಂತ ಯಶಸ್ವಿಯಾಗಲಿ. ಮತ್ತೊಂದು ವಿಶೇಷ ಅಂದರೆ ಈ ಪಂದ್ಯಾಕೂಟದಲ್ಲಿ ಇಡೀ ಗಂಗೊಳ್ಳಿ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಸರಣಿ ಶ್ರೇಷ್ಠ ಆಟಗಾರನಿಗೆ ದ್ವಿಚಕ್ರ ವಾಹನ ನೀಡ್ತಾ ಇದ್ದಾರೆ. ಅದೊಂದು ನಿಜವಾಗಿ ಹೆಮ್ಮೆಯ ವಿಷಯ. ಯಾಕಂದ್ರೆ ಸರಣಿ ಶ್ರೇಷ್ಠ ಆಟಗಾರನಿಗೆ ಗಂಗೊಳ್ಳಿಯಲ್ಲಿ ಇಷ್ಟವರೆಗೆ ಬೈಕ್ ನೀಡಲಿಲ್ಲ, ಹಾಗೂ ಆ ಬೈಂದೂರು ಕ್ಷೇತ್ರದಲ್ಲಿ ನೀಡಲಿಲ್ಲ. ನಿಜವಾಗಿ ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ಹಾಗೂ ಬೆಸ್ಟ್ ಬ್ಯಾಟ್ಸ್ಮನ್ ಬೌಲರಿಗೂ ಸೈಕಲ್ ಕೂಡ ನೀಡ್ತಾ ಇದ್ದಾರೆ. ನಿಜವಾಗಿ ಇದು ಒಂದು ಒಂದು ದಿಟ್ಟ ಹೆಜ್ಜೆ ಕೂಡ ಹೌದು. ಅವರು ಎಲ್ಲರಿಗೂ ಶುಭ ಹಾರೈಸ್ತಾ ಈ ಟೂರ್ನಮೆಂಟ್ ಅತ್ಯಂತ ಯಶಸ್ವಿಯಾಗಲಿ ಅಂತ ಹೇಳ್ತಾ ನನ್ನನ್ನು ಕರೆಸಿದ್ರೆ ನನ್ನ ಮತ್ತು ಗೌತಮನ್ನು ಕುಂದಾಪುರದಿಂದ ಹಾಗೂ ನಮ್ಮಿಬ್ಬರ ಪರವಾಗಿ, ನಮ್ಮ ಚಕ್ರವರ್ತಿ ಟಾರ್ಪಡೋಸ್ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತು ಮುಗಿತೇನೆ. ಜೈ ಹಿಂದ್.